ಬೈಕ್ ಕೊಟ್ಟಾಯಿತು, ಬಿಗ್ ಬಾಸ್ ಮನೆಯಿಂದ ಬಂದಿದ್ದು. ತಗೊಳ್ಳಿ. ಇನ್ನು ಅಲ್ಲಿಂದ ಬಂದಿರುವಂಥ ಒಂದಷ್ಟು ಹಣನ ಅರ್ಹ ಜಾಗಕ್ಕೆ ಸೇರಿಸ್ತೀನಿ ಅಂತ ಹೇಳಿದ್ದೆ. ಅದ್ರ ಪ್ರಕಾರ ಇವತ್ತು ಮೊದಲನೇದಾಗಿ ತಗೊಳ್ಳಿ.
Thank you sir, thank you.
ಒಳ್ಳೇದಾಗಲಿ. ಅವ್ರ ಫೀಸ್ ಕಟ್ಟಿ ತೊಂಬತ್ಮೂರು ಪಾಯಿಂಟ್ ಆರು ಪರ್ಸೆಂಟೇಜ್.
ಸರಿ ಸರ್.
ಬಾಡಿಗೆ ಮನೆನವ್ರದ್ದು. ಏ ಅಳ್ಬೇಡಿ ಅಕ್ಕ. ಎಲ್ರಿಗೂ ನಮಸ್ಕಾರ. ಬೈಕ್ ಕೊಟ್ಟಾಯಿತು, ಬಿಗ್ ಬಾಸ್ ಮನೆಯಿಂದ ಬಂದಿದ್ದು. ಇನ್ನು ಅಲ್ಲಿಂದ ಬಂದಿರುವಂಥ ಒಂದಷ್ಟು ಹಣನ ಅರ್ಹ ಜಾಗಕ್ಕೆ ಸೇರಿಸ್ತೀನಿ ಅಂತ ಹೇಳಿದ್ದೆ. ಅದ್ರ ಪ್ರಕಾರ ಇವತ್ತು ಮೊದಲನೇದಾಗಿ ನಮ್ಮ ಟೀಮಿಂದ ರಿಸರ್ಚ್ ಮಾಡಿ ಹುಡುಕಿಟ್ಟಿರೋರ್ಲಿ ಒಬ್ರು ಮನೆಗೆ ಬಂದಿದ್ದೀವಿ. ಭಾಳ ಕಷ್ಟದಲ್ಲಿದ್ದಾರಂತೆ. ಬನ್ನಿ ನೋಡೋಣ ಅವ್ರು ಯಾರು ಅಂತ. ನನಗೂ ಸರ್ಪ್ರೈಸಿಂಗ್ ಆಗಿದೆ. ಕೇಳೋಣ ಏನು ಅವ್ರ ಕಷ್ಟ ಏನು ಅಂತ. ಮಾತಾಡಿಸಿ ಅವ್ರ ಜೊತೆ ಒಂದಷ್ಟು ಇಂಟ್ರ್ಯಾಕ್ಟ್ ಮಾಡಿ ಏನು ಎತ್ತ ಅಂತೆಲ್ಲ ತಿಳ್ಕೊಂಡು ಬನ್ನಿ ಹೋಗೋಣ. ಇದೇ ಮನೆನಾ? ಆ ಕಡೆದಾ? ಬಾಡಿಗೆ ಮನೆನಾ? ಹಾಂ, ಬಾಡಿಗೆ ಮನೆನಾ ಅವ್ರದ್ದು? ಇದಾ ಅದಾ? ಈ ಮನೆನಾ ಆ ಮನೆನಾ? ಆ ಮನೆ. ನಮಸ್ಕಾರ, ಹೇಗಿದ್ದೀರಿ?
ಚೆನ್ನಾಗಿದೆ ಸರ್. ಖುಷಿ ಆಯ್ತು ನನಗೆ. ಸಡನ್ನಾಗಿ ಅವ್ರು ಹೇಳಿದ್ರು ನಿನ್ನೆ, ಅದು ಬಂದು ತುಂಬ ಖುಷಿ ಆಯ್ತು ಸರ್ ನನಗೆ.
ಹಾಂ.
ಅಂದರೆ ಎಲ್ಲರೂ ಹೇಳ್ತಾರೆ, ಬಟ್ ಯಾರು ಮುಂದೆ ಬರಲ್ಲ ಸರ್ ಹೆಲ್ಪ್ ಮಾಡೋಕ್ಕೆ. ನನಗೂ ಮಕ್ಳಿಬ್ರು ಹೆಣ್ಮಕ್ಳಿದ್ದಾರೆ, ಒಬ್ಳು ಸೆಕೆಂಡ್ ಪಿ ಯು ಸಿ, ಇನ್ನೊಬ್ಳು ಸೆವ್ ಏಯ್ಟ್ ಸ್ಟ್ಯಾಂಡರ್ಡ್ ಇವಾಗ. ಅದರಿಂದ ಇವ್ರಿಗೂ ಕಾಲು ಸ್ವಲ್ಪ ಪ್ರಾಬ್ಲಮ್ ಇದ್ದು ಎಲ್ಲ ಕಡೆ ತುಂಬ ಏಟಾಗಿ ಅವರಿಗೆ, ಅಂದರೆ ಫೈನಾನ್ಷಿಯಲಲ್ಲಿ ತುಂಬ ಪ್ರಾಬ್ಲಮ್ ಆಗಿ ಬಿಸ್ನೆಸ್ಸಲ್ಲೆಲ್ಲ ಲಾಸ್ ಆಗಿ ಎಲ್ಲ ತುಂಬ ಸಫರ್ ಮಾಡಿಬಿಟ್ವಿ ನಾವು.
ಹ್ಞೂ ಹ್ಞೂ
ಆದ್ದರಿಂದ ಸರ್ ಅದಕ್ಕೆ ಹೆಣ್ಮಕ್ಳಿದಾರಲ್ವ, ಅದಕ್ಕೋಸ್ಕರ ಅವ್ರಿಗೇನಾದರೂ ಒಂದು ಫ್ಯೂಚರ್ ಕಾಲೇಜಿಗೆ ಫೀಸ್ ಕಟ್ಟಿರಲಿಲ್ಲ, ಅದೊಂದು ವಿಷಯಕ್ಕೆ ಸರ್.
ಹ್ಞೂ
ಒಂದು ಪ್ರಾಪರ್ಲಿ ಗೋಕರ್ಣ, ನಮ್ಮದು ಒಂದು ಮಾವನವ್ರದ್ದು ಬೈಲೂರು ಮುರುಡೇಶ್ವರ ಹತ್ರ.
ಗೋಕರ್ಣ. ಹ್ಞೂ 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 ನಿಮ್ಮ ಯಜಮಾನ್ರು ಏನು ಮಾಡ್ತಾರಕ್ಕ?
ಅವರು ಇವಾಗ ಇಷ್ಟು ದಿನ ರೆಸ್ಟಲ್ಲಿದ್ದರು, ಅಲ್ಲಿ ಡಾಕ್ಯುಮೆಂಟ್ಸಲ್ಲೆಲ್ಲ ಇದೆ ಹಾಸ್ಪಿಟ್ಲ್ದು.
ಹ್ಞೂ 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 ಹ್ಞೂ
ವೆರಿಕೋಸ್ ವೇನ್ದು ಪ್ರಾಬ್ಲಮ್ ಆಗಿ ಸುಮಾರು ಒಂದು ಐದಾರು ತಿಂಗಳಿಂದ ಸುಮಾರು ರೆಸ್ಟಲ್ಲೇ ಇದ್ದರು. ಅಂದರೆ ಎಲ್ಲೂ ಕಾಲು ಊದ್ಕೊಳ್ಳೋದು. ನಾನು ಸ್ವಲ್ಪ ದೇವಸ್ಥಾನ ಹತ್ರ ಕೆಲಸಕ್ಕೆ ಹೋಗ್ತಾ ಇದ್ದೆ.
ಈಗ ಯಜಮಾನ್ರಲ್ಲಿ?
ಅದು ಅವರು ಇವಾಗ ಕೆಲ ಇದ್ರ ಮೇಲೆ ಹೋಗಿದ್ದಾರೆ, ಕೆಲಸದ ಮೇಲೆ ಹೋಗಿದ್ದಾರೆ.
ಹೌದಾ?
ಹಾಂ, ಮಾಡ್ತಾ ಇದ್ದಾರೆ ಸರ್ ಇವಾಗ.
ಕಾಲು ನೋವಾಗಿದ್ರು ಕೆಲಸ ಮಾಡ್ತಾರೆ.
ಅಂದರೆ ಮನೇಲಿ ಕೂತ್ಕೊಂಡ್ರೆ ಬಾಡಿಗೆಗೆಲ್ಲ ಕಟ್ಟಬೇಕಲ್ಲ ಸರ್, ತುಂಬ ಪ್ರಾಬ್ಲಮ್ ಆಗೋಯ್ತು.
ಹ್ಞೂ ಹಾಂ ಹಾಂ
ಅಡ್ವಾನ್ಸು ಅವ್ರು ಪಾಪ ಓನರ್ ಒಳ್ಳೆಯವರಾಗಿದ್ರಿಂದ ಅವರು ಅಡ್ವಾನ್ಸ್ ಇದೆಲ್ಲ ಇದು ಮಾಡಿದ್ರು ನಮಗೆ.
ಹ್ಞೂ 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 ಏನಂತ ಹೇಳಿದ್ದಾರೆ ಡಾಕ್ಟ್ರು?
ಡಾಕ್ಟ್ರ್ ಅದೇ ಆಪ್ರೇಷನ್ ಮಾಡಬೇಕು ಅಂತ ಹೇಳಿದ್ದಾರೆ.
ಹ್ಞೂ
ಬಟ್ ಆಪ್ರೇಷನ್ ಮಾಡಿದ್ರೆ ಅವರು ರೆಸ್ಟಲ್ಲಿ ಇರಬೇಕಲ್ವಾ, ಮನೆ ನಡ್ಸೋದು ಕಷ್ಟ ಅಂತ ಹೇಳ್ಬಿಟ್ಟು ಅವ್ರು ಹಾಗೆ ಹೋಲ್ಡಲ್ಲೇ ಇದ್ದಾರೆ ಸರ್ ಅವರು.
ಹ್ಞೂ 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 ಈಗ ಬರ್ತಾರಾ ಯಜಮಾನ್ರು?
ಅದಕ್ಕೆ ಬರ್ತಾರೆ, ಬರೋ ಟೈಮ್ ಆಯಿತು. ಒಂದೊಂದು ಸತಿ ಬೇಗ ಬರ್ತಾರೆ, ಒಂದೊಂದು ಸತಿ ಲೇಟ್ ಆಗುತ್ತೆ ಸರ್.
ಹ್ಞೂ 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 ನಿನ್ನೆ ಇದ್ದರು.
ನಿನ್ನೆ ಅವ್ರ ಅಣ್ಣ ಬಂದಾಗಿದ್ದರು, ನಿನ್ನೆ ಇದ್ದರು. ಹ್ಞೂ
ಫೋನ್ ಮಾಡಿ ಕರ್ಸಿ ಕರ್ಸಿ ಕರ್ಸಿ.
ಕರ್ಸ್ಲ.
ಹ್ಞೂ
ಆಮೇಲೆ ನಾನು ಇವ್ರಿಗೆ ಫೋನ್ ಮಾಡಿದೆ ಸರ್, ಈ ಥರ ಇದ್ದಾರೆ ಅಂತ. ಅವರಂದರು ಒಂದು ಎರಡು ಮೂರು ದಿನ ಇರಿ, ಅವ್ರು ಸ್ವಲ್ಪ ಬ್ಯುಸಿ ಇದ್ದಾರೆ, ಆಮೇಲೆ ಅಣ್ಣಂಗೆ ಫೋನ್ ಮಾಡಿ ಅಂತ.
ಹ್ಞೂ
ಆಮೇಲೆ ಅಲ್ಲಿ ನಿನ್ನೆನೂ ಹೋಗಿ ನಾನು ಕೇಳಿದ್ವಿ, ಇಲ್ಲ ಮ ಇದಿತ್ತು ಲ್ಯಾಬ್ ಟೆಸ್ಟ್ ಇತ್ತು. ಆಮೇಲೆ ಮೂವತ್ತ್ಮೂರು ಸಾವಿರ ಇತ್ತು ನನಗೆ ಲ್ಯಾಬ್ ಟೆಸ್ಟಲ್ಲಿ. ಮತ್ತೆ ನಾನು ಹೋಗಿ ಅಮೌಂಟ್ ಕಟ್ಬಿಟ್ಟು ಲ್ಯಾಬ್ ಟೆಸ್ಟ್ ಲ್ಯಾಬ್ ಎಕ್ಸಾಮ್ ಇತ್ತಲ್ಲ ಮೂರು, ಅದು ಮುಗೀತು ಅವಳಿಗೆ.
ಹ್ಞೂ
ಆಮೇಲೆ ಮುಗಿದ ತಕ್ಷಣ ಇವಾಗ ಮತ್ತೆ ಇವಾಗ ನಾಳೆಯಿಂದ ಎಕ್ಸಾಮ್ ಇದೆ, ಫೈನಲ್ ಎಕ್ಸಾಮ್ ಈಗ.
ಹ್ಞೂ ಹ್ಞೂ
ಅದರಿಂದ ಅವರು ಇಲ್ಲ ನೀವು ನಾವು ಪ್ರಿನ್ಸಿಪಾಲ್ ಇಲ್ಲ, ಅವ್ರು ಬರಬೇಕು, ನಾವೇನು ಇದನ್ನು ತೊಗೊಳ್ಳಲ್ಲ, ನೀವು ಅಮೌಂಟ್ ಕಟ್ಟಿ ಹಾಲ್ ಟಿಕೆಟ್ ತೊಗೊಳ್ಳಿ ಅಂದರು.
ಹ್ಞೂ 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 ಮಕ್ಕಳು ಮಾತಾಡ್ಸೋಣ, ನಿಮ್ಮ ಯಜಮಾನರು ಮಾತಾಡ್ಸೋಣ, ಹೆಂಗೆ ಏನು ಅಂತೆಲ್ಲ ಕೇಳಿ ಇದು ಮಾಡೋಣ.
ಮಾ ಸರಿ ಸರಿ ಸರ್ ಸರಿ ಸರ್ ಕೇಳಿ ಆಯಿತು ಸರ್, ಆಯಿತು.
ಎಷ್ಟು ಅವಶ್ಯಕತೆ ಇದೆ ಅಷ್ಟರಲ್ಲಿ ನಮ್ಮ ಕೈಲಾದಷ್ಟು ಎಷ್ಟಾಗುತ್ತೋ ಅಷ್ಟನ್ನು ಮಾಡ್ತೀವಿ.
ಹ್ಞೂ ಸರಿ ಸರ್ ಸರಿ ಸರ್. ನನ್ನ ಮಕ್ಳಿಗೆ ಒಂದು ಸ್ಕೂಲ್ ಕಾಲೇ ಅವಳಿಗೆ ಕಾಲೇಜಿಗೆ ಒಂದು ಇದು ಹೆಲ್ಪ್ ಮಾಡಿದ್ರೆ ಕೊಡಲ್ಲ ಅಂತ ಹೇಳಿದ್ದಾರೆ ಸರ್ ಇವಾಗ.
ಹ್ಞೂ ಹಾಲ್ ಟಿಕೆಟ್ ಕೊಡಲ್ಲ ಅಂದ್ರೆ
ಅದು ಅವಳು B N M college second P U C, P C M C ತೊಗೊಂಡಿದ್ದಾಳೆ ಅವಳು, ಏಯ್ಟ್ ಸ್ಟ್ಯಾಂಡರ್ಡ್ ಸರ್.
ಅವ್ರೇನು ಓದ್ತಿದ್ದಾರೆ? Second P U C. ಹಾಂ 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 ಎರಡನೇವರು ಎಂಟನೇ ಕ್ಲಾಸು.
ಹ್ಞೂ
ಹ್ಞೂ ಏನು ನಿಮ್ಮ ಹೆಸರು?
ರಮಿತಾ ಅಂತ.
ರಮಿತ್.
ಹೇಗಿದ್ದೀರಾ?
ನಾನು ಚೆನ್ನಾಗಿದ್ದೀನಿ, ನೀವು?
ಚೆನ್ನಾಗಿದ್ದೀರಾ?
ಬನ್ನಿ ಪುಟ್ಟಿ. ಹೇಳಿದ್ರು ಅಮ್ಮ ಎಲ್ಲ ಹೇಳ್ತಾ ಇದ್ರು, ಒಳ್ಳೆ ಪರ್ಸೆಂಟೇಜ್ ತೆಗೆದಿದ್ದೀರಂತೆ, ತೊಂಬತ್ತೈದು ಪರ್ಸೆಂಟ್.
ಹ್ಞೂ ಹೌದು.
ಹ್ಞೂ ಹ್ಞೂ
ಹ್ಞೂ
ಸಂಸಾರ ನಡ್ಸೋದು ಎಷ್ಟು ಕಷ್ಟ ಇದೆ.
ಹೌದು ಸರ್,
ಪ್ರತಿದಿನ ಒಂದು ಅಕ್ಕಿಗೆ ಹೋಗ್ಬೇಕು ಹೊರಗಡೆಗೆ, ಮನೇಲಿ ಒಂದು ಬೇಳೆ ಇರಲ್ಲ, ಮಕ್ಳಿಗೆ ಡಬ್ಬಿ ಕಟ್ಟಬೇಕು,
ಹೌದು ಹೌದು ಸರ್, ನಿಜ, ಹೌದು ಹೌದು ಸರ್.
ಸ್ಕೂಲಲ್ಲಿ ಎಲ್ಲ ಒಳ್ಳೊಳ್ಳೆ ಬಟ್ಟೆ ಹಾಕೊಂಡು ಬರ್ತಾರೆ, ಅದನ್ನ ನೋಡ್ತಾರೆ ಇವರು.
ಆದ್ರೆ ನನ್ನ ಮಕ್ಕಳು ಅಪ್ರಿಷಿಯೇಟ್ ತುಂಬ
ಅದೆಲ್ಲ ಇಂಟ್ರೆಸ್ಟ್ ಇಲ್ಲ.
ಇಂಟ್ರೆಸ್ಟ್ ಇಲ್ಲ.
ನಾನು ಹೇಳಿ
ಒಳ್ಳೇದು,
ಹೋದ್ರೆ ಸಾಕು, ಅಪ್ಪ ಅಮ್ಮನ ಚೆನ್ನಾಗಿ ನೋಡ್ಕೊಂಡ್ರೆ ಆಯ್ತು.
ಅಮ್ಮನ್ ನೋಡ್ಕೋಬೇಕು.
ಅವಳು ನಮ್ಮ ಮಕ್ಕಳು ಅದೊಂದು ನನ್ನ ಪುಣ್ಯ ಸರ್. ನನಗೆ ಯಾವುದಕ್ಕೂ ಆಸೆ ಪಡಲ್ಲ ಅವರು, ಎಷ್ಟಿದೆಯೋ ಅಷ್ಟರಲ್ಲಿ ಎಷ್ಟಿದೆಯೋ ಅಷ್ಟರಲ್ಲೇ ಅವರು ಇದು ಮಾಡ್ತಾರೆ.
ಹಾಂ ಹಾಂ ಒಳ್ಳೇದಮ್ಮ. ಹ್ಞೂ ಹ್ಞೂ
ಇದು ಬೇಕು ಇದು ಬೇಕು ಅನ್ನೋದು ಇವತ್ತುವರೆಗೂ ಹೇಳಲಿಲ್ಲ.
ಹ್ಞೂ
ಅವರಪ್ಪ ತುಂಬ ಆಸೆ ಇದ್ದಾಗೆಲ್ಲ ಚೆನ್ನಾಗಿ ಮಾಡಿದ್ದಾರೆ, ಬಟ್ ಇವಾಗಲೂ ಅಷ್ಟೇ ಅವರಿಗೆ ಆ ಥರ ಯಾವುದು ಇದು ಮಾಡಲ್ಲ.
ಹ್ಞೂ ಹ್ಞೂ
ನನಗೇನು ಓದ್ಸಪ್ಪ, ನನಗೆ ಇನ್ನೇನಿಲ್ಲ. ಅವಳು ಅಂದ್ಲು ಹೋದ ವರ್ಷ, ಇದೊಂದು ವರ್ಷ ನನಗೆ ಹೆಂಗೋ ಕಷ್ಟಪಟ್ಟು ಓದ್ಸಪ್ಪ, ನೆಕ್ಸ್ಟ್ ಇಯರ್ ನನಗೆ ಯಾವುದೋ ಒಂದು ನಂಗೆ ಲೋನ್ ಸಿಗತ್ತೆ ಬ್ಯಾಂಕಲ್ಲಿ, ಆವಾಗೇನಾದರೂ ಒಂದು ಮಾಡ್ಬೋದು, ನಾನು ಮಾಡ್ತೀನಿ ಅಂತ ಅವ್ರಿಗೆ ಅಷ್ಟು ಜಿಗುಪ್ಸೆ ಬಂದ್ಬಿಟ್ಟಿತ್ತು ಜೀವನದಲ್ಲಿ.
ಹ್ಞೂ ಹ್ಞೂ ಹ್ಞೂ
ಅಷ್ಟು ಲಾಸ್ ಆಗಿ ಯಾರು ಕೈ ಹಿಡಿದಿರಲ್ಲ ಆ ಟೈಮಲ್ಲಿ.
ಹ್ಞೂ
ಏನೋ ಬೇಡ, ನಾವು ಯಾರ ಮೇಲೆ ಡಿಪೆಂಡ್ ಇರೋದೇ ಬೇಡ, ನಾಲ್ಕು ಜನ ಹೋಗ್ಬಿಡೋಣ ಅಂತ ಆ ಸ್ಥಿತಿಲಿ ಬಂದ್ಬಿಟ್ರು ನಮ್ಮನೆಯವರು.
ಏ ಅಕ್ಕ ಅಳ್ಬೇಡಿ ಅಕ್ಕ.
ಅವರು ಅಷ್ಟು ಬೇಜಾರು ಇತ್ತು, ಯಾವತ್ತೂ ತಗೊಂಡಾರಲ್ಲ ಸರ್.
ಅಕ್ಕ ನಾವಿಲ್ವಾ, ನಾವೆಲ್ಲ ಇಲ್ವಾ ಅಕ್ಕ, ಅಳೋದು ಯಾಕೆ? ಹಾ
ಯಾರ ಮೇಲೆ ಯಾರ ಮೇಲೂ ಡಿಪ್
ಈಗ ನಿಮ್ಮನ್ನ ನೋಡಿ ಪುಟ್ಟಿ ಹೇಳ್ತಾರೆ. ಹಾ ಅಳ್ಬಾರ್ದು, ಅಳ್ಬಾರ್ದಕ್ಕ.
ಯಾರ ಮೇಲೂ ಡಿಪೆಂಡ್ ಮಾಡೋದು ಬೇಡ, ನಾಲ್ಕು ಜನ ನಾಲ್ಕು ಜನ ಹೋಗ್ಬಿಡೋಣ, ನಾನು ಯಾರ ಮೇಲೂ ನನ್ನ ಮಕ್ಳಿಗೆ ಡಿಪೆಂಡ್ ಆಗಿರೋಕ್ಕೆ ಇಷ್ಟ ಇಲ್ಲ ಅಂತ ಅಂದ್ಬಿಟ್ರು.
ಹ್ಮ್
ಆವಾಗಲೇ ನಾನು ಡಿಸೈಡ್ ಮಾಡಿಬಿಟ್ಟೆ, ನೀನು ಹೆದರಬೇಡಿ ಸರ್, ನಾನು
ಏ ಅಳ್ಬೇಡಿ, ಅಳ್ಬೇಡಿ ಅಕ್ಕ. ಯಾಕೆ ಅಳ್ತೀರಿ? ಮ ಇಲ್ಲಿ ಎಷ್ಟು ಮುದ್ದಾದ ಮಗಳಿದ್ದಾಳೆ, ಆಮೇಲೆ ಚೆನ್ನಾಗಿ ಓದ್ತಾಳೆ, ಎಲ್ಲದಕ್ಕಿಂತ ಹೆಚ್ಚಾಗಿ ನಿಮ್ಮನ್ನ ನೋಡ್ಕೋತಾಳೆ, ಚೆನ್ನಾಗಿ ಓದಿ ಒಂದು ಕೆಲಸ ತಗೋತಾರೆ.
ಇಲ್ಲ ಸರ್. ಹೌದು ಸರ್,
ತಗೋತಿರಲ್ವೇನ್ರಿ? ಹಾ, ಒಂದು ಕೆಲಸ ತಗೋತಾರೆ, ಚೆನ್ನಾಗಿ ಓದಿ ಚೆನ್ನಾಗಿ ಮಾಡ್ತಾರೆ. ಹಾ ಮ ಈಗೆಲ್ಲ ಗಂಡು ಮಕ್ಳಿಗೆ ಅಷ್ಟು ಬೆಲೆ ಇಲ್ಲ.
ಅಷ್ಟು ಅಷ್ಟೇ ನನಗೆ ಆಸೆ ಸರ್. ಇಲ್ಲ ಸರ್, ನಾನು ನಿಜವಾಗ್ಲೂ ಗಂಡು ಮಕ್ಕಳಿದ್ರೆ ನಾನು ನಂಬ್ತೀರಾ ಇಲ್ವ ಸರ್?
ಅಳ್ಬಾರ್ದು.
ನಾನು ಇಲ್ಲ ಸರ ಸರ್, ಇವಾಗ ಧೈರ್ಯವಾಗಿದ್ದೀನಿ ಸರ್ ನಾನು, ಇವಾಗ ಧೈರ್ಯ.
ಈಗ ನಾನ್ ಬಂದಿಲ್ವಾ? ಧೈರ್ಯವಾಗಿರ್ಬೇಕು ಅಕ್ಕ, ಧೈರ್ಯವಾಗಿರಿ, ಅಳಬಾರ್ದು. ಆ
ಯಾಕಂದರೆ ಅವಳಿಗೆ ಹಾಲ್ ಟಿಕೆಟ್ ಸಿಕ್ಕಿಲ್ಲ ಅಂದಾಗ ಸಿಕ್ಕಿಲ್ಲ ಅಂದಾಗ ಎಷ್ಟು ನಾನು ಸಫರ್ ಮಾಡಿದ್ದೀನಂದರೆ ನನ್ಗೆ ಗೊತ್ತು ಸರ್.
ನೋಡಿ ಎಷ್ಟು ಗಟ್ಟಿಯಾಗಿದ್ದಾಳೆ. ಹಾ
ಅದು ಒಂದು ವಾರದಿಂದ ಎಲ್ಲರಿಗೂ ಕಾಲ್ ಮಾಡ್ಕೊಂಬಂದೆ, ಒಬ್ಬರು ನನಗೆ ಸಪೋರ್ಟ್ ಮಾಡಿಲ್ಲ.
ಹ್ಮ್ ಹ್ಮ್ ತಂದೆ ಹೆಸರು ಕೃಷ್ಣಮೂರ್ತಿ ಪಾಂಡುರಂಗ ಶೇಟ್, ಪ್ರಿಯಾ ಕೃಷ್ಣಮೂರ್ತಿ ಶೇಟ್. ಇದು ಎಸ್ ಎಲ್ ಸಿದಲ್ವಾ?
ಹಾಂ,
ಹಾಂ, ತೊಂಬತ್ಮೂರು ಪಾಯಿಂಟ್ ಆರು ಪರ್ಸೆಂಟೇಜು.
ಇದು ತೆಗಿಬೋದಾ?
ಕನ್ನಡ ಹೈಯೆಸ್ಟು, ಕನ್ನಡ ಹೈಯೆಸ್ಟು ನಮ್ಮ ಮಾತೃಭಾಷೆ.
ಇರಲ್ಲ.
ಇಂಗ್ಲೀಷು ಅಷ್ಟೇ ಹೈಯೆಸ್ಟು, ಐದು ಮಾರ್ಕ್ಸ್ ಕಮ್ಮಿ. Hindi out of out, mathematics ಹತ್ತು ಮಾರ್ಕ್ಸ್ ಕಮ್ಮಿ, ಸೈನ್ಸು ಒಂದು ಹದಿನಾಲ್ಕು ಮಾರ್ಕ್ಸ್ ಕಮ್ಮಿ, ಸೋಷಿಯಲ್ ಸೈನ್ಸ್ ನೈಂಟಿ ನೈನು.
ಹ್ಞೂ
ಒಟ್ಟು ಐನೂರ ಎಂಬತ್ತೈದು, ಆರ್ನೂರ ಇಪ್ಪತ್ತೈದಕ್ಕೆ ತೊಂಬತ್ಮೂರು ಪಾಯಿಂಟ್ ಆರು. ಏ ಪ್ರೌಡ್ ಆಫ್ you ಪುಟ್ಟಿ, ಪ್ರೌಡ್ ಆಫ್ you.
First P U ಸಿಯಲ್ಲಿ ಚೆನ್ನಾಗಿ ಮಾಡಿದ್ದಾಳೆ ಅವಳು, ರ್ಯಾಂಕ್ ಬಂದ್ಲು ಕಾಲೇಜ್.
ಆಮೇಲೆ ಇದರಲ್ಲೂ ಅಷ್ಟೇ ನೈಂಟಿ ತ್ರೀ ಫಸ್ಟ್ ಪಿ ಯುಲಿ ಕೆಮಿಸ್ಟ್ರಿ ನೈಂಟಿ ತ್ರೀ ಬಂದಿದೆ, ಕಂಪ್ಯೂಟರ್ ಸೈನ್ಸ್ ನೈಂಟಿ ಸೆವೆನ್ನು, ಮತ್ತೆ ಇಂಗ್ಲೀಷು ಒನ್ ಮಾರ್ಕ್ಸ್ ಕಮ್ಮಿ ಎಸ್ ಎಲ್ ಸಿಗೆ ಹೋಲ್ಸಿದ್ರೆ, ಬಟ್ ಸ್ಟಿಲ್ ಅದು ಇದು ninety three percentage, just six percent difference first P ಯುನು ಅದು.
ಹ್ಞೂ ಹ್ಞೂ
ಈಗ ಸೆಕೆಂಡ್ ಪಿ ಯುಲಿ ಟಾಪರ್ ಅನ್ಸುತ್ತೆ. ಹಾ, ಒಳ್ಳೇದಾಗ್ಲಿ, ನೋಡ್ಬೇಕು. ಹಾ, ಬನ್ನಿ, ಅಥವಾ ಅಮ್ಮನ ಹತ್ರ ತಿಳಿಸಿ ನನಗೆ, ನಮ್ಮ ಹುಡುಗರಿಗೆ ಯಾರಿಗಾದ್ರೂ ಹೇಳಿ ತಿಳಿಸಿ. ಫಸ್ಟು ಸೆಲೆಬ್ರೇಟ್ ಮಾಡೋದೆ ನಾನು, ಖುಷಿ ಪಡೋದೆ. ಆ ಹ್ಮ್ ತಗೊಳ್ಳಿ, ಒಳ್ಳೇದಾಗ್ಲಿ ನಿಮಗೆ. ಹಾ ರಮಿತಾ ಅವರೇ, ಹ್ಮ್ ಒಳ್ಳೇದಾಗ್ಲಿ.
ಅದು
ಮುಂದೆನೂ ಅಷ್ಟೇ, ನಾವು ಬೆಳೆದಂಗೆ ಅವ್ರಿಗೆ ಏನಾಗ್ಬೇಕು ನಮ್ಮ ಕಡೆಯಿಂದ ಖಂಡಿತ ಮಾಡ್ತೀವಿ.
ಸರಿ ಸರ್,
ಚೆನ್ನಾಗಿ ಓದ್ತಾರೆ, ಮನೆ ನಡೆಸ್ತಾರೆ, ಗಟ್ಟಿಯಾಗಿ ಹಿಂಗ್ ನಿಂದ. ಈಗ ಕೇಳ್ದೆ ನಾನು, ಬಟ್ಟೆ ಬೇಡ ನಮ್ಗೆ, ಬಟ್ಟೆ ಬೇಡ, ಓದಿದ್ರೆ ಸಾಕು ಅಂತ ಇದಾರೆ.
ಅಷ್ಟೇ ಸರ್. ನನಗೆ ಅವಳು ಅವಳೇ ಹೇ ಧೈರ್ಯ ಕೊಟ್ಲು ಅವ್ರ ಅಪ್ಪಂಗೆ, ನೀನು ಏನು ಹೆದ್ರು ಬೇಡಪ್ಪ, ಇದು ಒಂದು ವರ್ಷ ನಾಲ್ಕು ವರ್ಷ ನಾನು ಹೆಂಗೋ ಕಷ್ಟಪಟ್ಟು ದುಡಿತೀನಿ, ಆಮೇಲೆ ನಿನಗೆ ಒಂದು ಚಿಕ್ಕದ ಅಂಗಡಿ ಹಾಕೊಂಡು ನೀನು ಆರಾಮಾಗಿ ಇದ್ಬಿಡು, ನೀನು ಯಾಕೆ ಟೆನ್ಷನ್ ತಗೋತೀಯ ಅಂತ ಅವ್ರ ಅಪ್ಪಗೆ ಇವಾಗಲೂ ಹೇಳ್ತಾರೆ ಅವರು.
ಆ
ಅವ್ರ ಅಪ್ಪಗೆ ನೋಡಿಬಿಟ್ರೆ ನಮಗೆ ಅಷ್ಟು ಬೇ ಅಷ್ಟು ತುಂಬ ಇದರಲ್ಲಿ ಇದ್ದವರು ಸರ್ ಅವರು.
ಹ್ಮ್
ತುಂಬ ಅದು ಕಷ್ಟ ಅಂದ್ರೆ ಗೊತ್ತಿಲ್ಲ ಅವರು, ಅಪ್ಪ ಅಮ್ಮ ಹಂಗೆ ಬೆಳೆಸಿದ್ದವರು ಅವ್ರಿಗೆ, ಆ ಥರ ಫ್ಯಾಮಿಲಿಲಿ ಹುಟ್ಟು ಬೆಳೆದವ್ರು ಅವರು.
ಹ್ಮ್ ಹ್ಮ್ ಹ್ಮ್
ಅವ್ರ ಅಪ್ಪ ಅಮ್ಮ ಇಬ್ಬರು ತೀರೋದ್ಮೇಲೆ ಎಲ್ಲ ಅಣ್ಣ ತಮ್ಮದರೆಲ್ಲ ಇದಾಗ್ಬಿಡ್ತು. ನಾವು ಈ ಕಡೆ ಬಂದ್ವಿ, ಬಂದಮೇಲೆ ಇಲ್ಲಿ ನಮಗೆ ಎರಡು ಹೆಣ್ಮಕ್ಳಿದ್ದಾರೆ, ಏನು ಮಾಡ್ತಿದ್ದಾರೆ ಅವ್ರು ಕಾಲು ಇಟ್ಕೊಂಡು ಇಷ್ಟು ವರ್ಷ ಆಯಿತು, ಬೆಂಗಳೂರು ಹದಿನಾಲ್ಕು ವರ್ಷ ಆಯ್ತು ಸರ್ ನಾವು ಬಂದು, ಒಂದು ದಿನ ಒಬ್ರು ಕಾಲ್ ಮಾಡ್ತಿಲ್ಲ ಸರ್ ನಮಗೆ.
ಹ್ಮ್ ಹ್ಮ್
ಒಬ್ರು ಹೇಗಿದ್ದೀರ ನೀವು, ಇಬ್ರು ಹೆಣ್ಮಕ್ಳು ಇಟ್ಕೊಂಡು ಹೆಂಗೆ ಜೀವನ ಮಾಡ್ತಿದ್ಯಾ ಏನು, ಒಂದು ದಿನ ಒಬ್ಬರು ಇವರೇ ಫೋನ್ ಮಾಡಬೇಕು.
ಏನ್ ನಿಮ್ಮ ಹೆಸರು?
ಮಾನ್ಯತೆ.
ಮಾನ್ಯತಾ. ಹೇಳ್ತಾ ಇದ್ರು ಬಹಳ ಚೂಟಿ ಇದಾರೆ, ಚೆನ್ನಾಗಿ ಓದ್ತಾರೆ ಅಂತ. ಇಡೀ ಬ್ಯಾಗ್ ಬ್ಯಾಗ್ ಇಡಿ.
ಎಷ್ಟೊತ್ತಾಯ್ತು ನಿಂಗೆ?
ಎಕ್ಸಾಮ್ ಇವಾಗ ಮುಗೀತು, ಚೆನ್ನಾಗಿ ಮಾಡ್ದ.
ಹ್ಞೂ
ಏ ನಿಜವಾಗ್ಲೂ ಭಾಳ ಖುಷಿ ಆಗ್ತಾ ಇದೆ ಇಬ್ರು ನೋಡಿದ್ರೆ.
ನಮಗೂ ಅಷ್ಟೇ.
ಕ್ಯಾಶ್ ಎಷ್ಟಿದೆ ಅಂದ್ರೆ ತೋರಿಸಿಲ್ಲ ನೀವಿನ್ನ. ಕ್ಯಾಶ್ ತೋರಿಸಿ, ತೆಗೀರಿ. ಐದು ರೂಪಾಯಿ ಇರಲಿ ತೋರಿಸ್ಬೇಕು ಎಷ್ಟಿದೆ ಕ್ಯಾಶ್ ಈಗ ಸದ್ಯಕ್ಕೆ ಅಂತ ಮನೇಲಿ.
ನೋಡಿ ಸರ್,
ನಮ್ಮಮ್ಮ ಈ ಸೀಸನ್ ಕುಡಿಬೇಕು ಸಾರ್ಥಕ ಆಯಿತು.
ನೋಡಿ ಸರ್, ನೋಡಿ ಸರ್, ಕ್ಯಾಶ್ ಇದೆ ಸರ್ ಇಷ್ಟು.
ಲೆಕ್ಕ ಹಾಕೋಣ. ಒಂದು, ಎರಡು, ಐವತ್ತು,
ನೋಡಿ ಸರ್ ಕ್ಯಾಶ್.
ಹ್ಮ್ ಐವತ್ತೊಂದು, ಐವತ್ತೆರಡು.
ಸರಿ,
ಈ ದುಡ್ಡಿಲ್ದೇ ಇರ್ಬೋದಮ್ಮ, ಇಬ್ರು ಮುದ್ದಾದ ಹೆಣ್ಮಕ್ಳಿದಾರೆ, ಚೆನ್ನಾಗಿ ಓದ್ತಾರೆ, ಅದ್ರಲ್ಲಿ ನೀವು ಸಿರಿವಂತರಿದ್ದೀರಿ.
ಹೌದು ಸರ್, ಹೌದು.
ಹಾ
ಅದು ನಾನು ಖುಷಿ ಪಡ್ತೀನಿ. ಅದರಲ್ಲಿ ನಾನು ಮಾತ್ರ ನನಗೆ ನಿಜವಾಗ್ಲೂ ಈ ಥರ ಮಕ್ಕಳು ಸಿಗೋದು ನಂಗೆ ನನ್ನ ಪುಣ್ಯ ಆ್ಯಕ್ಚುಲಿ. ಈ ಈ ಥರ ಇದ್ದೂ ನಮಗೆ ಯಾವತ್ತೂ ಒಂದು ದಿನ ಇದು ಬೇಕು ಅದು ಬೇಕು ಅಂತ ಯಾವತ್ತೂ ಹೇಳಿದವರು ಅಲ್ಲ.
ಹ್ಮ್
ಓದಾಯ್ತು, ಅವ್ರ ಮನೆ, ಅವ್ರ ಕೆ ಸ್ಕೂಲ್ ಆಯಿತು, ಕಾಲೇಜ್ ಆಯಿತು, ಮನೆ ಆಯಿತು.
ಎಷ್ಟು ಪರ್ಸೆಂಟೇಜ್ ನಿಮ್ಮದು ಟೆಂತಲ್ಲಿ?
ನಂದು ninety four, first P U C ninety three.
Ninety four, ninety three.
ಹ್ಞೂ, ಸೈನ್ಸ್ ತೊಗೊಂಡಿದ್ದೆ,
ಹ್ಞೂ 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 ಸೈನ್ಸ್ ತೊಗೊಂಡಿದ್ದೀರಾ? ಈಗ ಸೈನ್ಸ್ ಓದ್ತಾ ಇರೋದು.
ಹ್ಞೂ
ಪಿ ಸಿ ಎಮ್ ಬಿನಾ?
ಸಿ ಎಸ್ ತೊಗೊಂಡಿದ್ದೀನಿ,
P C C
P C M C, physics, computer science, mathematics, chemistry.
Chemistry. ಹೌದು,
ಕೆಮಿಸ್ಟ್ರಿನ ಕಂಪ್ಯೂಟರ್ ಸೈನ್ಸ್? ಕೆಮಿಸ್ಟ್ರಿ ಎರಡೂ ಇದೆ.
ಎರಡೂ ಇದೆ. ಹ್ಞೂ,
ಹ್ಞೂ ಇವಾಗ ಎಕ್ಸಾಮು ಅನ್ಸುತ್ತೆ.
ಹೌದು, ಫಸ್ಟಿಂದ
ಯಾರಿಗೂ ಹಾಲ್ ಟಿಕೆಟ್ ಕೊಡ್ತಾ ಇಲ್ಲ?
ಏಳು ಏಳಿಗೆ ಏಳಿಗೆನೆ.
ಏನು ಹಿಂಗೆ ಮಾಡಿದ್ರೆ? ಹಾಂ, ಏನು ಹಿಂಗೆ ಮಾಡಿದ್ರೆ? ಹ್ಞೂ ನಿಮ್ಮದು ಫೀಸ್ ಕ್ಲಿಯರ್ ಆಗಿದೆಯಾ? ಆಗಿಲ್ಲ. ಏನು ಹೇಳ್ತಾರೆ ಸ್ಕೂಲಲ್ಲಿ?
ಇಲ್ಲಿ ಪರವಾಗಿಲ್ಲ ಸರ್. ಆ್ಯಕ್ಚುಲಿ ನೋಡ್ಬೇಕಂದ್ರೆ
ಹಾಂ, ಫೀಸ್ ಕಟ್ಟಿ ಅಂತಾರೆ.
ಫೀಸ್ ಕಟ್ಟಿ ಅಂತ
ಇವಾಗ ಪ್ರಿಪ್ರೇಟರಿ ನಡೀತಾ ಇದೆ, ಅವಳದು ಫೈನಲ್ ಎಕ್ಸಾಮ್ ಇನ್ನು ಸ್ಟಾರ್ಟ್ ಆಗಿ.
ಬೇರೆ ಸ್ಟೂಡೆಂಟ್ಸ್ ಮುಂದೆ ಫೀಸ್ ಕಟ್ಟಿ ಅಂದಾಗ ಹೆಂಗಾಗುತ್ತೆ?
ಹ್ಞೂ
ಯಾಕೆಂದ್ರೆ ನಾನು ನೋಡಿದ್ದೀನಿ ಅಮ್ಮ, ಇಂಥವನ್ನ ನಾನು ಫೇಸ್ ಮಾಡಿದ್ದೀನಿ ಜೀವನದಲ್ಲಿ. ನಮಗೆ ಅರ್ಥ ಆಗುತ್ತೆ. ಒಬ್ಬರು ಚೆನ್ನಾಗಿ ಊಟ ತಂದಾಗ ನಮಗಿಂತ ಡಬ್ಬಿಲಿ ಒಳ್ಳೊಳ್ಳೆ ಬಟ್ಟೆ ಹಾಕ್ಕೊಂಡು ಬಂದಾಗ ಅಥವಾ ಏನೋ ಒಂದು ಮಾಡ್ಕೊಂಡು ಬಂದಾಗ ನಾವು ನೋಡಿರ್ತೀವಲ್ವಾ, ನಮಗದು ಅನುಭವ ಆಗ್ತಾ ಹೋಗ್ತಾ ಇರುತ್ತೆ.
ಹ್ಞೂ ಹೌದು
ಅವ್ರ ಮನ್ಸಲ್ಲಿ ಏನಿರುತ್ತೆ ಅಂದರೆ, ಏನಿದೆ ಮನ್ಸಲ್ಲಿ ಹೇಳಿ?
ಅವೆಲ್ಲ ಏನೂ ಇಲ್ಲ ನಮಗೆ.
ಏನೂ ಇಲ್ಲ, ಒಳ್ಳೇದು, ಅಪ್ಪ ಎಲ್ಲ ಕೊಟ್ಟಿದ್ದಾರೆ.
ಅಪ್ಪ ಎಲ್ಲ ಕೊಟ್ಟಿದ್ದಾರೆ, ಅಷ್ಟೇ ಸಾಕು.
ಹ್ಞೂ ನೋಡಿ, ಇದಕ್ಕಿಂತ ಏನು ಬೇಕು?
ಹೌದು ಸರ್, ಅದು
ಹ್ಞೂ ಎಷ್ಟು ಕಟ್ಟಬೇಕ್ರಿ?
ಟ್ವೆಂಟಿ ಟೂ ಬ್ಯಾಲೆನ್ಸ್ ಇದೆ.
ಇಪ್ಪತ್ತೆರಡು ಸಾವಿರ ಕಟ್ಟಬೇಕು. ನಿಮ್ಮದು?
ನಂದು ಫೀಸ್ ಟ್ವೆಂಟಿ ಟು.
ನಿಮ್ದು ಫೀಸ್ ಟ್ವೆಂಟಿ ಟು.
ಹ್ಞೂ ಹದಿನಾರು ಸಾವಿರ ಕಟ್ಟಬೇಕು ಇನ್ನು, ಹದಿನಾರು ಸಾವಿರ ಅವಳಿಗೆ.
ಓಕೆ, ಅದರಲ್ಲಿ ಸ್ವಲ್ಪ ಕಟ್ಟಿದ್ದೀರಿ.
ಹಾಂ, ಹದಿನಾರು ಕಟ್ಟಬೇಕು. ಫೀಸ್ ಕ್ಲಿಯರ್ ಮಾಡಿ ಹಾಲ್ ಟಿಕೆಟ್ ತೊಗೊಂಡೋಗಿ ಮೊನ್ನೆನೂ ಹೋಗಿದ್ದೆ ಸರ್, ನೀವು ಫೋನ್ ಮಾಡಿ ಅವತ್ತು ಫೋನ್ ಮಾಡಿದಾಗ.
ಹ್ಞೂ ಹ್ಞೂ
ಆಮೇಲೆ ಅವರು ಇಲ್ಲ, ಅವ್ರು ಬಂದಮೇಲೆ ನೀವು ಕಾಲ್ ಮಾಡಿ ನಮ್ಗೆ ಬನ್ನಿ, ಒಂದನೇ ತಾರೀಕು ತನಕ ಟೈಮ್ ಇರತ್ತಲ್ಲ ನಿಮಗೆ ಅಂತ ಅಂದರು
ಹ್ಞೂ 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 ಬ್ಯಾಗ್ ಕೊಡಿ. ಹಾಂ ಹ್ಞೂ ಹ್ಞೂ ತಗೊಳ್ಳಿ, ಅವ್ರ ಫೀಸ್ ಕಟ್ಟಿ ಆಯಿತಾ?
ಅಂತ ಹೇಳಿದ್ರು ಸರ್. ಅದರಿಂದ ಹಾಂ,
ತಗೊಳ್ಳಿ, ಒಳ್ಳೇದಾಗಲಿ.
thank you sir, thank you.
ಅವ್ರ ಫೀಸ್ ಕಟ್ಟಿ ಚೆಕ್ ಬುಕ್ ಕೊಡಿ.
ಸರಿ ಸರ್.
ನಿಜವಾಗ್ಲೂ ನಾನು ಅಂದರೆ ಹೇಳೋರು ಸುಮಾರು ಜನ ಇರ್ತಾರೆ ಸರ್, ಬಟ್ ಮಾಡೋರು ತುಂಬ, ನೀವು ತುಂಬ ಗ್ರೇಟ್ ನಿಜವಾಗ್ಲೂ. ನಾನು ನಂಬ್ತಾನೆ ಎಲ್ಲ ನಿಜ.
ಏ ಗ್ರೇಟ್ ಅಂತ ಏನಿಲ್ಲ.
ನಾನು ಈ ಸೀಸನ್ ಯಾವ ಸೀಸನು ಅಷ್ಟು ನೋಡ್ತಾ ಇರಲಿಲ್ಲ, ಬಟ್ ನಾನು ಈ
ಅದೇ ನಿಮ್ಮ ಮೇಲೆ ಅಷ್ಟು ಅಭಿಮಾನ ಇಟ್ಟಿದ್ದಕ್ಕೂ ಸಾರ್ಥಕ ಆಯ್ತು. ನಿಮಗಲ್ಲಿ ಏನಾದ್ರು ಆದ್ರೆ ನಮ್ಮಮ್ಮ ಇಲ್ಲಿ ಶುರು ಮಾಡ್ಕೊಳ್ಳೋದು, ಅಯ್ಯೋ ಅಯ್ಯೋ ಪ್ರತಾಪ್ ಹಂಗೆ ಮಾಡಿದ್ರಲ್ಲ, ಹಿಂಗೆ ಮಾಡಿದ್ರಲ್ಲ, ನಮ್ಗೆ ಬೇಜಾರಾಗೋಯ್ತು, ಏನಪ್ಪ ನಮ್ಮಮ್ಮ ಈ ತರ ಅಂತ.
ಏನ್ ಮಾಡ್ತಾ ಇದ್ರು?
ಅಂದರೆ
ಅಂದ್ರೆ ಗೇಮ್ಸ್ ಅಲ್ಲೆಲ್ಲ ನೀವ್ ಹೇಳ್ತಾ ಇದ್ರಲ್ವಾ, ನಮ್ಮಮ್ಮಂಗೆ ನಮ್ಮಮ್ಮ ಇಲ್ಲಿ ಶುರು ಮಾಡ್ಕೊಳ್ಳೋ ಅಳಕ್ಕೆ, ನಾನು ಏನಮ್ಮ ನೀನು ಅಂತ,
ನೀವು ಅಳ್ತಿರುವಾಗೆಲ್ಲ ನಮ್ಮ ಅಮ್ಮಂಗೂ ಎಲ್ಲ ಅಳು ಬರೋದು.
ಏನಕ್ಕೆ ಪರಿಚಯ ಎಲ್ಲ ಗೊತ್ತಿಲ್ಲ, ಯಾಕೆ ಅಳ್ತಿದ್ರಿ?
ಏನೋ ಗೊತ್ತಿಲ್ಲ ಅಷ್ಟೊಂದು ಅಟ್ಯಾಚ್ಮೆಂಟ್.
ಗೊತ್ತಿಲ್ಲ, ಅದೇನೋ ಅಟ್ಯಾಚ್ಮೆಂಟ್ ಅವತ್ತು ಯಾವ ಸೀಸನ್ ನಾನು ಇಷ್ಟು ಹಚ್ಕೊಂಡಿಲ್ಲ ಸರ್ ನಾನು.
ಹ್ಮ್
ಆದ್ರೆ ಎಲ್ಲರೂ ಒಂಥರ ಇದ್ರೆ ನೀವೇ ಒಂಥರ ಅಲ್ವಾ, ನಿಮ್ದು ಅದು ಇನ್ನೋಸೆಂಟ್ ಅನ್ನೋದು ಇದೆಯಲ್ಲ, ಅದು ಯಾರ ಹತ್ರನೂ ಸಾಧ್ಯ ಇಲ್ಲ.
ಹ್ಮ್ ಹ್ಮ್ ತಗೊಳ್ಳಿ,
ಹಿಂಗೆ ಇದಾದರೆ ಇದಾಗತ್ತಾ?
ಏನೋ ತೊಂದರೆ ಇಲ್ಲ.
ತೊಂದರೆ ಇಲ್ಲಲ್ಲ?
ಇದು ತಂದು ನಮ್ಮ ಕಂಪ್ನಿಗೆ ಕೊಡಿ, ಇಲ್ಲ ಬ್ಯಾಂಕ್ ಆದರೂ ಕೊಡಿ.
ಸರಿ ಸರ್, ಸರಿ ಸರಿ.
ಕಂಪ್ನಿ ಕೊಟ್ಟರೆ ಕ್ಯಾಶ್ ಮಾಡಿಕೊಡ್ತಾರೆ. ಸದ್ಯಕ್ಕೆ ಕ್ಯಾಶ್ ಇಷ್ಟಿತ್ತು, ಎತ್ ಎತ್ಕೊಟ್ಟಿದ್ದೀನಿ.
ಹ್ಞೂ ಹ್ಞೂ
ಒಂದಷ್ಟು ಇದಿದೆ, ಅವ್ರ ಫೀಸ್ಗಾಗತ್ತೆ, ಫೀಸ್ಗಾಗುವಷ್ಟಿದೆ ಇದರಲ್ಲಿ.
ಹ್ಞೂ ಹ್ಞೂ
ಇದರಲ್ಲಿ ಇನ್ನೊಬ್ರು ಮಗಳು ಫೀಸ್ ಕಟ್ಟಿ ಬಟ್ಟೆ ಕೊಡಿಸಿ.
ಹ್ಞೂ ಸರಿ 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 ಸರಿ.
ಹಾಂ ಮಾಡ್ತೀರಲ್ವಾ?
ಹ್ಞೂ ಮಾಡ್ತೀನಿ ಸರ್.
ತಗೊಳ್ಳಿ. ಫೋನ್ ಮಾಡಿ, ನಾವಿದ್ದೀವಿ. ಯಾಕೆಂದರೆ ನನ್ನ ತಂಗಿ ಬೇರೆ ಅಲ್ಲ, ಅವ್ರು ಬೇರೆ ಅಲ್ಲ, ನಮಗೆ ಗೊತ್ತು ಏನು ಅಂತ.
ಸರಿ ಸರ್, ಸರಿ ಸರಿ ಸರಿ.
ಇರ್ತಾರೆ ತೊಂಬತ್ತೊಂಬತ್ತು ಜನ ಒಳ್ಳೆಯವರೇ ಈ ಭೂಮಿ ಮೇಲೆ, ಎಲ್ಲೋ ಒಂದು ಪರ್ಸೆಂಟ್ ಆ ಥರ ಈ ಥರ ಇರ್ತಾರೆ.
ಹ್ಞೂ ಅದು ಇರ್ತಾರೆ, ಹೌದು ಸರ್.
ತಲೆ ಕೆಡ್ಸ್ಕೊಬೇಡಿ, ಇರ್ತಾರೆ, ನಾವಿದ್ದೀವಿ.
ನಮ್ಮ ಹೌದು ಸರ್. ಸರಿ ಸರಿ
ಎಲ್ಲನೂ ದಾಟೆ ಇಲ್ಲಿ ತನಕ ಬಂದಿದ್ದೀವಿ.
ಸರಿ ಸರ್.
ಓ, ಇವ್ರು ಕಣ್ ತುಂಬ್ಕೊಬಿಟ್ಟಿದ್ದಾರೆ ಇವರು. ನೀವೇ ಕಳ್ತಿದ್ದೀರಾ? ಯಾಕೆ ಕಳ್ತಿದಾರೆ ಪಾಪ ಅವರು? ಹಾ, ಅಳ್ಬಾರ್ದು. ಏ ನಾವಿಲ್ವಾ ಪುಟ್ಟಿ? ಹಾ, ಏನು ಡೈಲಿ ಅಪ್ಪನ ನೋಡ, ಅಪ್ಪನ ನೆನ್ಸ್ಕೊಂಡ್ರ?
ಇಲ್ಲ, ನಮ್ಮ ನಾನು ಅದು ನಾನು ಹೇಳ್ತಾರೆ ಅವಳಿಗೆ ಆಗೋದಿಲ್ಲ ಅವಳಿಗೆ.
ಹ್ಮ್ ಅಳ್ಬೇಡಿ ಅಳ್ಬೇಡಿ ಅಳ್ಬೇಡಿ, ಎಲ್ಲ ಸರಿ ಹೋಗುತ್ತೆ. ಎಲ್ಲ ಇಲ್ಲಿ ಅಕ್ಕ ಇದ್ದಾರೆ, ಅಕ್ಕ ಚೆನ್ನಾಗಿ ಓದ್ತಾರೆ, ನಿಮ್ಮನ್ನ ಚೆನ್ನಾಗಿ ನೋಡ್ಕೋತಾರೆ. ಹಾ, ಈಗೆಲ್ಲ ಹೆಣ್ಣು ಮಕ್ಳಿಗೆ ಬೆಲೆ, ಗಂಡು ಮಕ್ಳನ್ನ ಯಾರು ನೋಡ್ತಾನೆ ಇಲ್ಲ. ಹೆಣ್ಮಕ್ಳದೇ ಕಾಲ. ಈ ಏನ್ ಇದೊಂದು ಶತಮಾನ ಇದೆ, ಇದು ಭಾರತದ ಶತಮಾನ.
ಹೌದು ಸರ್.
ಇಪ್ಪತ್ತೊಂದನೇ ಶತಮಾನ ಭಾರತದ್ದು, ಇಪ್ಪತ್ತೊಂದನೇ ಶತಮಾನ ಹೆಣ್ಮಕ್ಳದು. ಹೆಣ್ಮಕ್ಳೇ ಆಳೋದು ಎಲ್ಲ ಕಡೆ, ಅಳಬಾರ್ದು. ಹಾ, ಈಗ ಫೀಸ್ ಕಟ್ತಾರೆ ಅಮ್ಮ. ಬೇರೆ ಏನಾದರೂ ಇದ್ರೆ ಕೇಳಿ. ಬೇರೆ ಏನಾದರೂ ಇದೆಯಾ? ಬಟ್ಟೆ ಕೊಡಿಸ್ತಾರೆ, ತಕ್ಕೊಳ್ಳಿ. ಬೇರೆ ಏನಾದರೂ ಇದೆಯಾ? ಅಳಬಾರ್ದಷ್ಟೇ, ಖುಷಿ ಖುಷಿಯಾಗಿರ್ಬೇಕು.
ಮಾತು ಹುಲಿ ಮಾತಾಡು.
ಪುಟ್ಟಿ ಅಂದ್ರೆ ಖುಷಿ ಖುಷಿಯಾಗಿರ್ಬೇಕು. ಆ ಹ್ಮ್ ಅಳಬಾರ್ದು, ಗಟ್ಟಿಯಾಗಿರ್ಬೇಕು ಇಬ್ರು. ಆ ಹ್ಮ್ ನೀವು ಗಟ್ಟಿಯಾಗಿರ್ಬೇಕು ಅಮ್ಮ.
ಇಲ್ಲ
ನೀವ್ ಹತ್ರ ಅವ್ರು ಹೇಳ್ತಾರೆ, ನೀವು ಫಸ್ಟ್ ನೀವು ಸ್ಟ್ರಾಂಗ್ ಆಗಿರ್ಬೇಕು.
ಅದಿಲ್ಲ, ನಾನು ಸ್ಟ್ರಾಂಗ್ ಆಗಿದ್ದೀನಿ ಸರ್ ಇವಾಗ.
ಆ
ಎಲ್ಲರದು ನೋಡ್ಬಿಟ್ಟು ಇನ್ನೂ ಸ್ಟ್ರಾಂಗ್ ಗಟ್ಟಿ ಆಗ್ಬಿಟ್ಟಿದ್ದೀನಿ ಇವಾಗ.
ಈಗ ಈಗ ಏನೇನು ಹೇಳ್ಬೇಕೆಲ್ಲ ಇವತ್ತೇ ತೀರ್ಸ್ಕೊಬಿಡಿ.
ಸರಿ ಸರ್,
ಇನ್ ಮುಂದೆ ಗಟ್ಟಿಯಾಗಿದ್ದು ಸಂಸಾರ ನಡ್ಸ್ಕೊಂಡು ಹೋಗಿ ಅಮ್ಮ.
ಸರಿ ಸರಿ.
ಆ, ಮುದ್ದಾದ, ಯಾಕೆಂದ್ರೆ ನಮ್ಮ ತಲೆಯಲ್ಲಿ ಒಳ್ಳೆ ಆಲೋಚನೆ ಬಂದ್ರೇನೆ ಇದಾಗೋದು.
ಹೌದು ಹೌದು.
ಈಗ ನನ್ನ ಬಿಗ್ ಬಾಸ್ ಅಲ್ಲಿ ನೋಡಿದ್ರಿ ಅಂದ್ರೆ ಮೊದಲನೇ ವಾರ ಹೆಂಗಿದ್ದೆ, ಬರೋ ಕಡೆ ವಾರ ಹೆಂಗೆ ಆಗಿ ಬಂದೆ.
ಹ್ಞೂ ಹೌದು ಸರ್. ನಾನು ಯಾವ ಸೀಸನ್ ಸರ್ ಅಷ್ಟು ನೋಡಲ್ಲ. ಆ ನೋಡಿ ನಿಮ್ಮ ನೀವಿರೋದ್ರಿಂದ ನೋಡಿಬಿಟ್ಟು ಅದಕ್ಕೊಂದು ಸಾರ್ಥಕ ನನಗೆ ನಿಜವಾಗ್ಲು.
ರಿಪೀಟ್ ಟೆಲಿಕಾಸ್ಟು ಬಿಟ್ಟಿಲ್ಲ.
ನಿಮ್ಮ
ಅಳಬಾರ್ದು ಅಷ್ಟೇ.
ಅದು ಒಂದು ನಿಜವಾಗ್ಲು ನಾನು ನೋಡಿದಕ್ಕೂ ಸಾರ್ಥಕ ಇವತ್ತಿಗೆ.
ಹ್ಮ್
ನಿಜವಾಗ್ಲು ನನ್ಗೆ ಹೆಲ್ಪ್ ಆಗತ್ತಾ ಅಂತ ನಾನು ಅದು ಆ ಕನಸಲ್ಲೂ ಅನ್ಸಿರ್ಲಿಲ್ಲ.
ಹ್ಮ್
ಬಟ್ ಆ ನಂಬರ್ ಸಿಕ್ಕಿದ್ದಕ್ಕೆ ಅವ್ರಿಗೂ, ಅವರು ಅನೂಪ್ ಅವ್ರು ಅನ್ನೋರು, ಅವ್ರಿಗೆ ತುಂಬ ಥ್ಯಾಂಕ್ಫುಲ್ ನಾನು.
ನಂದೇನು ಇಲ್ಲ ಅಮ್ಮ, ಎಲ್ಲ ಭಗವಂತ.
ಹ್ಞೂ
ನಂದೇನು ಇಲ್ಲ, ಒಳ್ಳೇದಾಗ್ಲಿ.
ನಾ
ಏನಂದ್ರೆ ತಾಳ್ಮೆ ಇರಬೇಕು.
ಹೌದು ಸರ್,
ಎದುರುಗಡೆಯವರು ಎಷ್ಟಾದ್ರೂ ಮಾತಾಡ್ಲಿ, ಎಷ್ಟಾದ್ರೂ ಮಾತಾಡ್ಲಿ, ನಿಮ್ಮ ಒಳ್ಳೇದಕ್ಕೇನೆ.
ಮಾತಾಡಲಿ. ಹ್ಞೂ
ಸುಮ್ಮನೆ ಇದ್ಬಿಡ್ಬೇಕು. ಈಗ ಸಂಬಂಧಿಕರು ಹೆಂಗಂದ್ರು, ಫ್ರೆಂಡ್ಸ್ ಹಂಗಂದ್ರು, ಅವ್ರು ಹಿಂಗಂದ್ರು, ತಲೆ ಕೆಡಿಸ್ಕೋಬೇಡಿ, ತಲೆ ಕೆಡಿಸ್ಕೋಬೇಡಿ ಅಕ್ಕ.
ನಿಜನೇ. ಇಲ್ಲ, ಮೊದಲು ಸ್ವಲ್ಪ ರಫ್ ಇದ್ದೆ ನಾನು ಸ್ವಲ್ಪ, ಅಂದರೆ ಅಲ್ಲಿ ಮಾತಾಡಿದ್ರೆ ತಿರ್ಗೇಟ್ ಕೊಡೋ ತನಕ ಬಿಡ್ತಲ್ಲ. ಇವಾಗ ಹಂಗಲ್ಲ.
ದುಡ್ಡಿನ ಬಗ್ಗೆ ಎಲ್ಲ ಫೋನ್ ಮಾಡಿದಾಗ ಹಂಗಂದ್ರು ಅಂದ್ರಲ್ಲ, ಮಾತಾಡ್ಲಿ ಅಮ್ಮ ಅವರು, ಸುಮ್ಮನಿದ್ದು ಬಿಡಿ.
ಹ್ಞೂ
ಅದಕ್ಕೆ ಉತ್ತರ ಇವರೇ ಸುಮ್ಮನೆ ಓದ್ಕೊಂಡು ಹೋಗ್ತಾರೆ. ಅದೇನು ಕರ್ಮ ಅನ್ನೋದಿದೆಯಲ್ಲಮ್ಮ, ಎರಡರಷ್ಟಾಗಿ ನಮ್ಗೆ ವಾಪಸ್ ಬರುತ್ತೆ.
ಹೌದಾ ಸರಿ ಸರ್, ಬರುತ್ತೆ ಅಷ್ಟೇ ಅಷ್ಟೇ.
ತಾಳ್ಮೆಯಿಂದ ಇದ್ಬಿಡಿ, ನಿಮ್ಮ ಕೆಲಸ ನೀವು ಮಾಡ್ಕೊಂಡು ಹೋಗಿ, ಯಾರ ಬಗ್ಗೆನೂ ತಲೆ ಕೆಡಿಸ್ಕೋಬೇಡಿ.
ಇಲ್ಲ
ಏನಾದರೂ ಮಾತಾಡ್ಕೊಳ್ಳಿ ಅಮ್ಮ ನಿಮ್ಮ ಬಗ್ಗೆ, ಯಾರು ಏನು ಬೇಕಾದ್ರೂ ಮಾತಾಡ್ಕೊಳ್ಳಿ, ಗಟ್ಟಿಯಾಗಿರಿ.
ಮಾತಾಡ್ಕೊಳ್ಳೋಣ
ಭಗವಂತ ನನಗೆ ಇನ್ನೂ ಒಂದಷ್ಟು ಜನಕ್ಕೆ ಕೈಲಾಗುವಷ್ಟು ಮಾಡಕ್ ಕೊಡ್ಲಿ ಅಂತ ಕೇಳ್ಕೊತೀನಿ ಅಷ್ಟೇ.
ಅಷ್ಟೇ ಅಷ್ಟೇ
ನಮ್ಮ ನನಗೆ ನಿಮ್ಮ ಆಶೀರ್ವಾದ ಬೇಕಾಗಿಲ್ಲ, ಏನೂ ಬೇಕಾಗಿಲ್ಲ. ಆದ್ರೆ ಏನಂದ್ರೆ ಭಗವಂತ ಇನ್ನೂ ಒಂದ್ ನಾಲ್ಕು ಜನಕ್ಕೆ ಮಾಡೋ ಥರ ಆಗ್ಲಿ ಅಂತ ಒಂದು ಇದು ಸಿಕ್ಕಿದ್ರೆ ಅದಕ್ಕೆ ಅದಕ್ಕೋಸ್ಕರ ನಾನು ಇಷ್ಟು ಮಾಡ್ತಾ ಇರೋದು. ಹಾ, ಒಳ್ಳೇದಾಗ್ಲಿ.
ಸರ್. ಸರ್ ಸರಿ ಸರ್, ಇಲ್ಲ ಸರ್, ಕೂತ್ಕೊಳ್ಳಿ ನಾನು.
ಬರೋದಾ?
ಇವಾಗ ಹಿಂಗ್ ಬಂದಿದ್ದು ಇರಿ ಅಣ್ಣ, ಇರಿ ಒಂದ್ ಸ್ವಲ್ಪ ಹೊತ್ತು ಬಿಟ್ಟು ಹೋಗುವಂತೆ.
ಇರ್ತಿ ಇರೋದಾ? ಹ್ಮ್. ಏನ್ ಟೈಲರಿಂಗ್ ಮಾಡ್ತೀರಾ ನೀವು?
ಹಾಂ, ಪಾರ್ಟ್ ಟೈಮ್ ಟೈಲರಿಂಗ್ ಮಾಡ್ತೀನಿ. ಇಲ್ಲಿ ದೇವಸ್ಥಾನದಲ್ಲಿ ಕೆಲ್ಸಕ್ಕೆ ಹೋಗ್ತಾ ಇದ್ದೆ ಇವರು ಇದ್ದಾದಾಗ.
ಹ್ಮ್ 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 ಏನ್ ಏನ್ ಕೆಲಸ ಮಾಡ್ತೀರಾ?
ಅಲ್ಲಿ ಒಂದೊಂದು ಹನ್ನೆರಡು ಸಾವಿರ ಬರೋದು. ಅಲ್ಲಿ ಮ್ಯಾನೇಜರ್ ಅಂತ ಸ್ವಲ್ಪ ಎಲ್ಲ ಇನ್ಚಾರ್ಜ್ ನೋಡ್ಕೊಳ್ಳೋಕ್ಕೆ ದೇವಸ್ಥಾನದಲ್ಲಿ ಅಲ್ಲಿ ಇದ್ದೆ.
ಹಾ, ದೇವಸ್ಥಾನದಲ್ಲಿ.
ಆಮೇಲೆ ಇವರಿಗೆ ಮನೇಲಿ ನೋಡ್ಕೊಳ್ಳೋಕ್ಕೂ ಕಷ್ಟ ಆಗ್ಬಿಡ್ತು.
ಹ್ಮ್
ಅಂದರೆ ಇವ್ರಿಗೆ ಬಾತ್ರೂಮ್ ವಾಶ್ರೂಮ್ ಹೋಗೋಕ್ಕೂ ಎಲ್ಲ ಕಾಲೆಲ್ಲ ಊದ್ಕೊಂಡ್ಬಿಡ್ತಲ್ಲ, ಇಳಿಯೋ ಕಾಲು ನೆಲದಲ್ಲಿ ಇಡೋಕೆ ಕಷ್ಟ ಆಗೋಯ್ತು. ಇವ್ರ ಮಕ್ಳು ಸ್ಕೂಲ್ಗೆ ಹೋದರೆ ಅವ್ರಿಗೂ ಎಷ್ಟು ದಿನ ರಜಾ ಅಂತಿರಲ್ಲ.
ಹ್ಮ್
ಅಲ್ಲಿ ಒಂದು ತಿಂಗಳ ಮಾಡಿದೆ, ಆಮೇಲೆ ಅಲ್ಲಿ ಬಿಟ್ಟೆ. ನಾನೇನಾದರೂ ಅಡುಗೆ ಏನಾದರೂ ಹೇಳಿದ್ರೆ ಹೋಗ್ತೀನಿ, ಮಾಡೋಕ್ಕೆ ಹೋಗ್ತೀನಿ, ಆ ಥರ ಮಾಡ್ತೀನಿ.
ಸರಿ ಅಕ್ಕ, ಮಾಡಿ. ಹ್ಮ್, ಒಳ್ಳೇದಾಗ್ಲಿ. ಸರಿ, ಹೊರಡ್ತೀವಿ.
ಹಾಂ ಸರಿ
ರಮಿತಾ ಅವರ ಮಕ್ಳಿಗೆ ಚೆನ್ನಾಗಿ ನೋಡ್ಕೊಳ್ಳಿ. ಹೆಣ್ಣು ಮಕ್ಳು ಹೆಣ್ಣು ಮಕ್ಳು ಅನ್ಬೇಡಿ, ಹೆಣ್ಣು ಮಕ್ಳು ಅಂತ ಧೈರ್ಯವಾಗಿ ಹೇಳಿ.
ಸರಿ,
ಬೆಳೀತಾರೆ, ಒಳ್ಳೇದಾಗತ್ತೆ ಅವ್ರಿಗೆ.
ಹಾಗೆ.
ಹಾ, ಬರೋದಾ? ಒಳ್ಳೇದಾಗ್ಲಿ ನಿಮ್ಗೆ. ಹಾ, ಅಳಬಾರ್ದಷ್ಟೇ, ಮುಗಿಬೇಕು. ನನಗೆಲ್ಲ ಹೇಳ್ತಾರೆ ಆಕ್ಚುಲಿ, ಅಳ್ಬೇಡಿ ಸರ್, ಧೈರ್ಯವಾಗಿ ಬದುಕಿ ಅಂತ. ಹಂಗೆ ನೀವು ಇರ್ಬೇಕು. ಭಗವಂತ ಇದನ್ನೆಲ್ಲ ನೋಡ್ಕೋತಾರೆ, ತಲೆ ಕೆಡ್ಸ್ಕೊಬೇಡಿ, ಎಲ್ಲ ಒಳ್ಳೇದಾಗತ್ತೆ. ಡೈ ಡೈಲಿ ಕೈ ಮುಗಿತಿರಲ್ಲ, ಒಳ್ಳೇದಾಗತ್ತೆ, ಖಂಡಿತ ಒಳ್ಳೇದಾಗತ್ತೆ.
ಹ್ಞೂ
ಬರೋದಾ? ಒಳ್ಳೇದಾಗ್ಲಿ ನಿಮ್ಗೆ.
ಮತ್ತೆ ಬನ್ನಿ ಅಣ್ಣ, ವಿಡಿಯೋ ಮಾಡ್ಕೊಂಡ್ ಬನ್ನಿ.
ಬರ್ತೀವಿ ಬರ್ತೀವಿ, ಹಾ ಬರ್ತೀವಿ.
ಬರ್ತೇನೆ.
ನಮಸ್ಕಾರ.
ನಮಸ್ಕಾರ.
ಯಜಮಾನ್ರು ಕೇಳಿದೆ ಅಂತ ಹೇಳಿ, ಕೆಲ್ಸಕ್ಕೆ ಹೋಗಿದ್ದಾರೆ ಅಂತ ಹೇಳಿದ್ರಿ, ಕೇಳಿದೆ ಅಂತ ಹೇಳಿ.
ಹಾಂ ಸರಿ ಸರಿ ಸರಿ. ಹೌದೌದು ಹೌದು. ಹ್ಞೂ ಹ್ಞೂ.
ಹಾ, ಬರ್ತೀವಿ, ನಮಸ್ಕಾರ.